ಶ್ರೀ ಅಂಜನಾದೇವಿಯೈ ನಮಃ. ಕುಂಭರಾಶಿ ನವೆಂಬರ್ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು. ನಿಮ್ಮ ಕೆಲಸಗಳಲ್ಲಿ ಅಭಿವೃದ್ಧಿ, ತುಂಬ ಧೈರ್ಯ, ವ್ಯವಹಾರದಲ್ಲಿ ಲಾಭ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ನಿಮ್ಮ ಗುಣಲಕ್ಷಣವನ್ನು ನೋಡೋದಾದರೆ ನಿಮ್ಮನ್ನು ಬದಲಿಸಲು ಸಾಧ್ಯವಿಲ್ಲ. ಏನೇ ತೊಂದರೆಗಳು ಬಂದರೂ ಕೂಡ ವಹಿಸಿಕೊಂಡು ಕಾರ್ಯ ಸಾಧನೆಯನ್ನು ಮಾಡುತ್ತೀರಾ. ನೋಡಿ, ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ಸೋಮೇಶ್ವರನನ್ನ ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ ಅಥವಾ ಸೋಮೇಶ್ವರ ಎಂದು ಕಮೆಂಟ್ ಮಾಡಿ. ಬನ್ನಿ, ಮುಂದಿನ ವಿಚಾರಧಾರೆಗಳನ್ನು ತಿಳಿಸ್ಕೊಡ್ತೀನಿ. ನೋಡಿ, ನಾನು ಆವಾಗಲೇ ಹೇಳ್ದಂಗೆ ಏನೇ ಕಷ್ಟಗಳು ಬಂದರೂ, ಏನೇ ಒಂದು ತೊಂದರೆಗಳು ಬಂದರೂ ಕೂಡ ನೀವು ಆ ಕೆಲಸವನ್ನು, ಕಾರ್ಯವನ್ನು ಮಾಡೇ ಮಾಡ್ತೀರಾ ಮತ್ತು ಆ ಕೆಲಸದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಸಾಧನೆಯನ್ನು ಮಾಡಿಕೊಂಡು ಪ್ರತಿನಿತ್ಯ ಅದರ ಬಗ್ಗೆ ರಿಸರ್ಚ್ಗಳನ್ನು ಮಾಡಿ ಕೆಲಸವನ್ನು ಕಾರ್ಯರೂಪಕ್ಕೆ ತರಬೇಕು ಅನ್ನುವಂಥ ಮನಸ್ಥಿತಿ ನಿಮ್ಮದಾಗಿರುತ್ತದೆ ಈ ಒಂದು ತಿಂಗಳಿನಲ್ಲಿ. ನೋಡಿ, ನೀವು ಈ ತಿಂಗಳಿನಲ್ಲಿ ತಿಂಗಳ ಪ್ರಾರಂಭದಿಂದ ಹಿಡಿದು ತಿಂಗಳ ಮಧ್ಯದಲ್ಲಿ ನೀವು ಬಹಳಷ್ಟು ಶ್ರಮವನ್ನು ವಹಿಸ್ತಾ ಇರ್ತೀರ, ಬಹಳಷ್ಟು ತೊಂದರೆಗಳನ್ನು ಕೊಡ್ತಾನೆ ಇರ್ತಾರೆ. ಆದರೆ ನಿಮ್ಮ ಮನಸ್ಸು ಮಾತ್ರ ಕಲ್ಲಿನ ರೀತಿಯಲ್ಲಿ ಆಗುತ್ತೆ. ಎಷ್ಟು ಎಂಥದೇ ಕಷ್ಟಗಳು ಬಂದರೂ ಕೂಡ ಅದರಿಂದ ಹೊರಗಡೆ ಬರಲೇಬೇಕು, ಇದರಿಂದ ಜಯ ಕಾಣಬೇಕು ಅಂತ ಹೇಳಿ ಪಣವನ್ನು ತೊಟ್ಟಿರ್ತೀರ. ಆ ಪಣ ಏನು ತೊಟ್ಟಿರ್ತೀರಲ್ಲ ಅದು ನಿಮ್ಮ ಕೆಲಸ ಕಾರ್ಯಕ್ಕೆ ಯಶಸ್ಸನ್ನು ತಂದುಕೊಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ನೋಡೋದಾದರೆ ವಿಶೇಷವಾಗಿ ಆರ್ಥಿಕವಾಗಿ ಅಧಿಕ ಧನ ಲಾಭವಿರುತ್ತದೆ. ನಿಮ್ಮ ಆರ್ಥಿಕ ಸ್ಥಿತಿಗಳಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಬರೋದಿಲ್ಲ ಮತ್ತು ಯಾವುದೇ ರೀತಿಯಾದಂತಹ ಸಾಲಗಾರರ ಒಂದು ಕಾಟ ಅನ್ನೋದು ಬರೋದಿಲ್ಲ. ಮತ್ತು ಸಾಲಗಾರರಿಂದ ಅವರಿಗೇನು ಹಣವನ್ನು ತಲುಪಿಸಬೇಕು ಅಂತ ಅಂದುಕೊಂಡಿರ್ತೀರ ನೋಡಿ, ಆ ಸರಿಯಾದ ಸಮಯಕ್ಕೆ ಸರಿಯಾದ ಟೈಮಿಗೆ ಅದನ್ನು ನೀವು ಅವ್ರಿಗೆ ರೀಚನ್ನು ಮಾಡ್ತೀರ. ಇದರಿಂದ ನಿಮಗೆ ಒಂದು ಒಳ್ಳೆ ಪ್ರಶಂಸೆಯನ್ನು ಪಡೆಯುವಂತಹ ಸಾಧ್ಯತೆಯು ಕೂಡ ಇದೆ. ಅಂದರೆ ನೀವು ಬಹಳಷ್ಟು ಒಂದು ಎರಡು ಮೂರು ತಿಂಗಳಿಂದ ಒಂದು ಇ ಎಮ್ ಐಗಳನ್ನು ತುಂಬ ಮಿಸ್ ಮಾಡ್ಕೋತಾ ಇರ್ತೀರ. ಹಾಗಾಗಿ ಆ ಒಂದು ಇ ಎಮ್ ಐಗಳನ್ನು ಈ ತಿಂಗಳಿನಲ್ಲಿ ಪೂರ್ಣ ರೂಪದಲ್ಲಿ ಮಾಡಿ ನೀವು ಅದನ್ನು ಯಶಸ್ವಿಗೊಳಿಸ್ತೀರ. ಅಂದರೆ ನೀವು ಕೈಯಿಂದ ಸಾಲ ತಗೊಂಡು ತೆಗೆದುಕೊಂಡಿರ್ಬೋದು ಅಥವಾ ಬೇರೆಯವ್ರ ಹತ್ರ ಒಂದು ಸಾಲವನ್ನು ತೆಗೆದುಕೊಂಡಿರ್ಬೋದು. ಆ ಸಾಲದಿಂದ ಆದಷ್ಟು ಈ ತಿಂಗಳಿನಲ್ಲಿ ಮುಕ್ತಿಯನ್ನು ಪಡೆಯುವಂತಹ ಸಾಧ್ಯತೆ ಇದೆ. ಅದು ತಿಂಗಳ ಅಂತ್ಯ ಅನ್ನೋಷ್ಟು ಅನ್ನೋಷ್ಟು ಹೊತ್ತಿಗೆ ಆ ರೀತಿಯಾದಂತಹ ಶುಭ ಫಲಗಳನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ನೋಡೋದಾದರೆ ಉದ್ಯೋಗದಲ್ಲಿ ನೋಡಿ ಬಹಳಷ್ಟು ಅನುಕೂಲವೆಂದು ಪರಿಗಣಿಸಲಾಗುತ್ತದೆ. ಅಂದರೆ ನಿಮ್ಮ ಕೆಲಸದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ, ನಿಮ್ಮ ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂತಹ ಯಶಸ್ಸಿದೆ. ನಾನು ಆವಾಗಲೇ ಹೇಳ್ದಂಗೆ ನಿಮ್ಮ ಕೆಲಸದಲ್ಲಿ ಅಭಿವೃದ್ಧಿ ಮತ್ತು ಮ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಮೇಲಧಿಕಾರಿಗಳ ಸಂಪೂರ್ಣ ಆಶೀರ್ವಾದ ನಿಮಗೆ ಇರುತ್ತದೆ ಮತ್ತು ಕೆಲಸಕ್ಕೆ ಸಂಬಂಧಿಸಿದ ಯಾವುದೇ ತೊಂದರೆಗಳನ್ನು ಬಂದರೂ ಕೂಡ ಅಷ್ಟೇ ಸಹೋದ್ಯೋಗಿಗಳಿಂದ ಉತ್ತಮ ಬೆಂಬಲವನ್ನು ಪಡೆಯುವಂತಹ ಸಾಧ್ಯತೆಯು ಕೂಡ ಇದೆ. ನೀವು ಸಹ ಆ ಒಂದು ಬೆಂಬಲವನ್ನು ಪಡೆದುಕೊಂಡು ಆ ಕೆಲಸವನ್ನು ಸರಿಯಾದ ರೂಪದಲ್ಲಿ ಸರಿಯಾದ ಪ್ರಮಾಣವನ್ನು ಪ್ರಮಾಣದಲ್ಲಿ ಆ ಕೆಲಸವನ್ನು ಮಾಡಿ ಮುಗಿಸ್ತೀರಾ. ನೀವೊಂದು ಸರ್ಕಾರಿ ಉದ್ಯೋಗಿಗಳಾಗಿದ್ದರೂ ಕೂಡ ಅಷ್ಟೇ ಸಾಕಷ್ಟು ರೀತಿಯಾದಂಥ ಲಾಭ. ಇನ್ನು ಮುಂದಿನ ವಿಚಾರಧಾರೆ ನೋಡೋದಾದರೆ ವಿಶೇಷವಾಗಿ ಉದ್ಯಮಿಗಳಿಗೆ ನೋಡಿ, ತುಂಬ ಧೈರ್ಯದಿಂದ ನೀವು ಜಯವನ್ನು ಕಾಣುತ್ತೀರಾ ನಿಮ್ಮ ವ್ಯಾಪಾರದಲ್ಲಿ. ನಾನು ನಾನು ಅದನ್ನೇ ನಿಮಗೆ ಹೇಳ್ತಾ ಇರೋದು, ಈ ಒಂದು ತಿಂಗಳಿನಲ್ಲಿ ಸಾಕಷ್ಟು ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ನೀವು ಜೀವನದಲ್ಲಿ ಏನು ಅಂದುಕೊಂಡೇ ಇರೋದಿಲ್ಲ, ನಾನು ಈ ರೀತಿಯಲ್ಲಿ ನನ್ನ ವ್ಯವಹಾರ ಬೆಳೆಯುತ್ತೆ, ಈ ರೀತಿಯಲ್ಲಿ ಸುಖ ಶಾಂತಿಯನ್ನು ನಾನು ಕಾಣ್ತೀನಿ ಅನ್ನುವಂಥ ಒಂದು ಮನಸ್ಥಿತಿಯೇ ನೀವು ಅಂದುಕೊಂಡಿರೋದಿಲ್ಲ. ಯಾಕೆಂದರೆ ಪ್ರತಿನಿತ್ಯ ಲಾಸ್ಗಳನ್ನು ನೋಡ್ಕೊಂಡ್ ಬಂದಿರ್ತೀರಾ. ಒಂದು ನಾಲ್ಕೈದು ತಿಂಗಳಿಂದ ಬರೇ ಬರೇ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಬರೇ ಬ ವ್ಯವಹಾರಕ್ಕೆ ಬರೇ ದುಡ್ಡನ್ನು ಹಾಕ್ತಾ ಇದ್ದೀರಾ ಅಷ್ಟೇ ಹೊರತು, ಆದರೆ ಹಣದ ಮೂಲ ಆದಾಯ ಅನ್ನೋದು ಬರೋದಿಲ್ಲ, ಬರ್ತಾ ಇರೋದಿಲ್ಲ. ಹಾಗಾಗಿ ನೀವೇನು ಮಾಡ್ತೀರಪ್ಪ ಅಂತ ಹೇಳಿದ್ರೆ, ಇದಕ್ಕೆ ಒಂದು ಹೊಸ ಉಪಾಯವನ್ನು ಹುಡುಕಿ ನಿಮ್ಮ ವ್ಯಾಪಾರವನ್ನು ಸರಿಯಾದ ರೀತಿಯಲ್ಲಿ ಜನರನ್ನು ಆಕರ್ಷಣೆ ಮಾಡಿಕೊಳ್ಳೋ ರೀತಿಯಲ್ಲಿ ನೀವು ವ್ಯಾಪಾರದಲ್ಲಿ ಯಶಸ್ವಿ ಆಗ್ತೀರಾ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ತುಂಬ ಧೈರ್ಯ ವ್ಯವಹಾರದಲ್ಲಿ ಅಂತ ನಾನು ಟೈಟಲ್ ಹಾಕಿದ್ದೆ. ಯಾಕೆ ಅಂತ ಹೇಳಿದ್ರೆ, ವ್ಯವಹಾರದಲ್ಲಿ ಎಷ್ಟು ದೊಡ್ಡ ರಿಸ್ಕ್ ತಗೋತೀರಾ ಅಂದರೆ ಆ ರೀತಿಯಲ್ಲಿ ರಿಸ್ಕ್ಗಳನ್ನು ತೆಗೆದುಕೊಂಡಿರ್ತೀರಾ ನೀವು. ಉದಾಹರಣೆಗೆ ನೀವೊಂದು ಒಂದು ಫರ್ನಿಚರ್ ಬಿಸ್ನೆಸ್ ಆಗಿರ್ಬೋದು, ಅಥವಾ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಆಗಿರ್ಬೋದು, ಅಥವಾ ಒಂದು ಬ್ಯೂಟಿಷಿಯನ್ ಬಿಸ್ನೆಸ್ಗಳನ್ನು ಮಾಡ್ತಾ ಇರಬಹುದು ಆಗಿರ್ಬೋದು, ಅಥವಾ ನೀವೊಂದು ಅಲಂಕಾರಿ ವಸ್ತುಗಳ ವ್ಯಾಪಾರ ವ್ಯವಹಾರವನ್ನು ಮಾಡೋರಾಗಿರ್ಬೋದು, ಬೇಕರಿ ಉದ್ಯಮವನ್ನು ಮಾಡೋರಾಗಿರ್ಬೋದು, ಅಥವಾ ಔಷಧೋಪಚಾರ ವ್ಯಾಪಾರ ವ್ಯವಹಾರವನ್ನು ಮಾಡುವವರಿಗೂ ಕೂಡ ಇದು ಅನ್ವಯ ಆಗುತ್ತೆ. ಬಹಳ ದೊಡ್ಡ ರಿಸ್ಕನ್ನು ತೆಗೆದುಕೊಳ್ತೀರಾ, ಅದು ನಿಮಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸಾಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಜಯವನ್ನ ನೀವು ಕಾಣ್ತೀರಾ. ಇನ್ನು ಮುಂದಿನ ವಿಚಾರಧಾರೆ ಬಂದು ವಿಶೇಷವಾಗಿ ಕುಟುಂಬದಲ್ಲಿ ಪ್ರದರ್ಶನವನ್ನ ತಪ್ಪಿಸಿ, ಏಕೆಂದರೆ ಇದು ಅನಗ್ ಅನಗತ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಯಾಕೆಂದರೆ ನಿಮ್ಮ ಕುಟುಂಬದೊಂದಿಗೆ ಒಂದು ಹೊಸ ಕಾರ್ ತೊಗೊಂಡ್ಬಿಟ್ಟಿದ್ದೀರಾ ಅಂತ ಹೇಳಿದ್ರೆ ಅದನ್ನು ಶೋ ಆಫ್ ಮಾಡಕ್ಕೆ ಹೋಗ್ತೀರಾ, ಒಂದು ಹೊಸ ಬಟ್ಟೆ ತೊಗೊಂಡಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಕುಟುಂಬದವರೊಟ್ಟಿಗೆ ತೋರಿಸ್ಬಿಡ್ತೀರಾ. ಅದೇ ಕಾರಣದಿಂದ ನಿಮ್ಮ ಗಂಡ ಹೆಂಡತಿಯ ನಡುವೆ ಸ್ವಲ್ಪ ಜಗಳವನ್ನು ತಂದಿಟ್ಟು ಬಹಳಷ್ಟು ತಮಾಷೆ ನೋಡೋರು ಬಹಳಷ್ಟು ಇರ್ತಾರೆ. ಹಾಗಾಗಿ ಅಂತಹ ವ್ಯಕ್ತಿಗಳಿಂದ ಆದಷ್ಟು ಸ್ವಲ್ಪ ದೂರ ಇದ್ದರೆ ನಿಮಗೆ ಒಳ್ಳೆಯದು. ಇಲ್ಲದಿದ್ದರೆ ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಪ್ರತಿನಿತ್ಯ ತೊಂದರೆಗಳು ಬರ್ತಾ ಇರ್ತದೆ. ಆದಷ್ಟು ಸ್ವಲ್ಪ ಜಾಗೃತರಾಗಿ ಇರಿ. ನೀವು ಒಂದು ಒಳ್ಳೆ ಬಟ್ಟೆ ಹಾಕೊಂಡು ಹೋದ್ರೂ ಕೂಡ ಹೊಟ್ಟೆ ಕಿಚ್ಚನ್ನು ಪಡ್ತಾರೆ. ಬಟ್ಟೆಯನ್ನು ಒಂದು ಲೋ ಕ್ವಾಲಿಟಿ ಬಟ್ಟೆ ಹಾಕೊಂಡು ಹೋದ್ರೂ ಕೂಡ ನಿಮ್ಮ ಬಗ್ಗೆ ಹೀಯಾಳಿಸ್ತಾ ಇರ್ತಾರೆ. ಹಾಗಾಗಿ ಅಂಥ ವ್ಯಕ್ತಿಗಳ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ತಾ ಹೋ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಆದರೆ ಅತಿ ಹೆಚ್ಚು ಪ್ರದರ್ಶನವನ್ನು ಮಾಡಲಿಕ್ಕೆ ಹೋಗಬೇಡಿ. ಅದು ನಿಮ್ಮ ಒಡ ಹುಟ್ಟಿದವರು ನಿಮಗೆ ಶತ್ರು ಆಗುವಂತಹ ಸಾಧ್ಯತೆಯೂ ಕೂಡ ಇದೆ. ಯಾವುದೇ ವಸ್ತುಗಳನ್ನು ಕೊಂಡುಕೊಳ್ಳುವಾಗ ಅದನ್ನು ಯಾರಿಗೂ ಕೂಡ ಹೇಳಬಾರದು ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡೋಣ ಬನ್ನಿ. ಪ್ರೇಮ ವಿಚಾರದಲ್ಲಿ ದುಡುಕಿ ವರ್ತನೆಯನ್ನ ತಪ್ಪಿಸಿ. ಆದಷ್ಟು ನಿಮ್ಮ ಪ್ರೇಯಸಿ ಏನೋ ಒಂದು ಎರಡು ದಿನ ಮಾತಾಡ್ತಾ ಇರೋದಿಲ್ಲ, ಹಾಗಂತ ಹೇಳಿಬಿಟ್ಟು ನೀವು ಅವ್ರ ಒಟ್ಟಿಗೆ ಬಹಳಷ್ಟು ದುಡುಕಾದಂಥ ವರ್ತನೆಗಳನ್ನು ಮಾಡುವಂಥದ್ದು, ನಿನ್ ನೀನು ನೀನು ಇಲ್ಲ ಅಂದರೆ ನಾನು ಸುಸೈಡ್ ಮಾಡ್ಕೊಂಡ್ಬಿಡ್ತೀನಿ ಅನ್ನುವಂಥ ಒಂದು ಮೆಸೇಜ್ಗಳನ್ನು ಕಳಿಸುವಂಥದ್ದು, ಅಂಥ ವರ್ತನೆಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಭಗವಂತ ನಿಮಗೆ ಒಂದು ಸುಂದರವಾದಂಥ ಬದುಕನ್ನು ಕೊಟ್ಟಿದ್ದಾನೆ. ಹಂಗಂತ ಹೇಳಿಬಿಟ್ಟು ಒಂದು ಯಾವುದೋ ಒಂದು ಹುಡುಗಿ ಕೈ ಬಿಟ್ಟು ಹೋಗ್ತಾ ಇದ್ದಾರಪ್ಪ ಅಂತ ಹೇಳಿದಾಗ ನೀವು ಅಂಥ ನಿರ್ಧಾರಗಳನ್ನ ತೆಗೆದುಕೊಂಡು ನಿಮ್ಮ ಜೀವನವನ್ನು ನಾಶವನ್ನು ಮಾಡ್ಕೋಬೇಡಿ. ಇದು ಬಹಳ ಅಮೃತವಾಗಿ ಕೊಟ್ಟಿರುವಂಥ ದೇವರು ಒಂದು ಒಳ್ಳೆ ಜನ್ಮವನ್ನು ಕೊಟ್ಟಿದ್ದಾನೆ. ಹಾಗಂತ ಹೇಳಿಬಿಟ್ಟು ಅವರಿದ್ರೇ ನನ್ನ ಜೀವನ ಅಂತ ಅಂದುಕೊಳ್ಬೇಡಿ. ಯಾಕೆಂದರೆ ಅದೆಲ್ಲವೂ ಕೂಡ ಪರಿಹಾರ ಆಗತ್ತದೆ. ನಾನು ಕೆಲವೊಂದು ನೀವು ಇಚ್ಛೆ ಪಟ್ಟವರು ನಿಮ್ಮಿಂದ ದೂರ ಆಗಿದ್ದರೆ ಅದನ್ನು ಹೇಗೆ ಪಡ್ಕೋಬೇಕು ಅನ್ನುವಂಥ ಕೆಲವೊಂದು ನನ್ನ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಹಾಕಿದ್ದೀನಿ. ಅದನ್ನು ದಯವಿಟ್ಟು ನೋಡಿ, ನಿಮಗೆ ಅದರಿಂದ ಪರಿಹಾರವನ್ನು ಕಾಣ್ತೀರಿ. ಮತ್ತು ಆದಷ್ಟು ನಿಮ್ಮ ಪ್ರೇಯಸಿಯನ್ನು ಅಥವಾ ನಿಮ್ಮ ಪ್ರಿಯತರನ್ನು ನಿಮ್ಮಂತೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ತುಂಬ ವೀಡಿಯೋಸ್ಗಳನ್ನ ಹಾಕಿದ್ದೀನಿ. ಅದರಷ್ಟು ಆದಷ್ಟು ಅದನ್ನು ವಿಸಿಟ್ ಮಾಡಿ, ನಿಮಗೆ ಶುಭವಾಗುತ್ತೆ. ಆದಷ್ಟು ಪ್ರೇಮ ವಿಚಾರದಲ್ಲಿ ಶುಭವಿರುತ್ತದೆ. ಎರಡು ದಿನ ಮಾತಾಡಿಲ್ಲ ಅಂತ ಹೇಳಿಬಿಟ್ಟು ಬಹಳಷ್ಟು ಅನುಮಾನಗಳನ್ನು ಪಡಲಿಕ್ಕೆ ಹೋಗಬೇಡಿ. ಅದು ನಿಮಗೆ ಮಾರಕವಾಗಬಹುದು ನಿಮ್ಮ ಒಂದು ಪ್ರೇಮ ಜೀವನಕ್ಕೆ. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ವಿದ್ಯಾಭ್ಯಾಸ, ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾದಂಥ ಬೆಂಬಲ. ನಿಮ್ಮ ಮನೆಯವರು ಯಾವುದೋ ಒಂದು ಎಕ್ಸಾಮ್ ಬರಿತಾ ಇರ್ತೀರಾ, ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರಿತಾ ಇರ್ತೀರಾ, ಮನೆಯಲ್ಲಿ ಒಂದು ಒಳ್ಳೆ ಬೆಂಬಲ ಸಿಗುತ್ತದೆ. ಅಥವಾ ಬೇರೆಯವರಿಂದ ನಿಮಗೆ ಹಣಕಾಸಿನ ಸಹಾಯವೂ ಕೂಡ ದೊರಕುವಂಥ ಸಾಧ್ಯತೆಯೂ ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಆರೋಗ್ಯದಲ್ಲಿ ನರಗಳ ತೊಂದರೆಗಳು ಬರುವಂತಹ ಸಾಧ್ಯತೆ ಇದೆ. ಆದಷ್ಟು ಸ್ವಲ್ಪ ಜಾಗೃತರಾಗಿರಬೇಕು ತಾವೆಲ್ಲರೂ ಕೂಡ. ಸ್ವಲ್ಪ ಏನೋ ಒಂದು ಮಸಲ್ಸ್ ಕ್ಯಾಚ್ ಆಗುವಂಥದ್ದು ಅಥವಾ ನರಕ್ಕೆ ಸಂಬಂಧಪಟ್ಟಂತಹ ಏನೋ ಒಂದು ತೊಂದರೆ ಬರುವಂಥದ್ದು, ಅಂತ ತೊಂದರೆ ಬಂದರೆ ಆದಷ್ಟು ವೈದ್ಯಕೀಯ ಸಲಹೆಯನ್ನು ಪಡೆದುಕೊಳ್ಳಿ. ಅದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ನಿಮ್ಮ ಆರೋಗ್ಯದಲ್ಲಿ ಬಹಳಷ್ಟು ಗುಣಮುಖರಾಗಿರ್ತೀರಾ. ಯಾವ್ದು ಯಾವುದೇ ರೀತಿಯಲ್ಲಿ ತೊಂದರೆ, ಅಡ್ಡಿ, ಆತಂಕಗಳು ಇಲ್ಲ, ಎಲ್ಲವೂ ಕೂಡ ಶುಭವಾಗಿದೆ. ಇಷ್ಟು ಕುಂಭರಾಶಿಯ ನವೆಂಬರ್ ತಿಂಗಳ ಭವಿಷ್ಯ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಆದಷ್ಟು ನೀವು ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ಅದೃಷ್ಟ ಫಲ ಬರುತ್ತೆ. ಒಳ್ಳೆಯದಾಗಲಿ. ಹರಿ ಓಂ.